1.5 ಲಕ್ಷಕ್ಕೆ ಒಂದು ಮನೆನ ನಿರ್ಮಾಣ ಮಾಡಿ ಒಂದು ಕುಟುಂಬ ಕೊಡಕ್ ಸಾಧ್ಯ ಇದೆಯಾ? ಇದು ಟೆಕ್ನಿಕಲಿ ಕರೆಕ್ಟ್ ಆಗಿದೆಯಾ?
ಇಲ್ಲ, ಅದು ಹೋಗ್ಲಿ ಬಿಡಿ, ಅದು ನೆಕ್ಸ್ಟ್ ಇನ್ನ ಟೈಮ್ ಇದೆ. ನನ್ನ ಪ್ರಶ್ನೆ ಬಂದು, ಈಗ ಈ ಯೋಜನೆ ಯಾವ್ದೋ ಒಂದು ಬರ್ತಾ ಇದೆ, ವೃಷಭಾವತಿ ನೀರನ್ನ ತಗೊಂಡು ರೈತರಿಗೆ ಕೊಡುವಂತ ಯೋಜನೆ. ಈ ಯೋಜನೆ ಬಗ್ಗೆ ಪ್ರಶ್ನೆ ಯಾವ ರೀತಿ ಮಾಡ್ತೀರಾ?
ನಮ್ಮ ವಿರೋಧ ಪಕ್ಷಗಳಿಗೆ ಮಾಹಿತಿ ಕೊಡ್ದೇನೆ ನೀವು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಿದ್ರೆ ಇದು ಯಾವ ಸರಿ? ಇವಾಗ ಕಾಂಗ್ರೆಸ್ ಅಲ್ಲಿ ಒಂದು 30-40% ಓಟ್ ಹಾಕ್ತಾರೆ ಸ್ವಾಮಿ. ನಾವಿರೋದು 100% ಜನ, 60% ಮೂಕ ಕವಿಗಳ ಕೂತ್ಕೊಬೇಕಾ ನಾವು?
ಓಕೆ, ಈಗ ನಾನು ಅದೇ ಪ್ರಶ್ನೆ ಕೇಳ್ತೇನೆ.
ನೀವು ಏನೇ ಕಾರ್ಯಕ್ರಮ ಮಾಡಿದ್ರು ಅದೆಲ್ಲ ಜನಕ್ಕೆ, ನೀವು ಗೆದ್ದಿರೋ ಕೆಲವೇ ಜನಕ್ಕೆ ಆದ್ರೂ ಕೂಡ ನೀವು MLA ಆಗಿರೋದು, ಮುಖ್ಯಮಂತ್ರಿ ಆಗಿರೋದು ಎಲ್ಲ ಜನತೆಗೂ, ಎಲ್ಲ ಜನತೆಯ ಒಳಿತು ಮಾಡೋದು ಎಲ್ಲ ಪಕ್ಷಗಳು ಸೇರಿ ಜನತೆ ಒಳ್ಳೆ ಮಾಡ್ಬೇಕಂತ ಹೊಂದಿರೋದು.
ಹ್ಮ್ ಹ್ಮ್
ಅವ್ರು ಮಾಡೋದ್ರಲ್ಲಿ ತಂತ್ರಗಾರಿಕೆ ಮಾಡೋ ವಿಧಾನ ಬೇರೆ ಬೇರೆ ಇರ್ತದೆ ಅಷ್ಟೇ. ನೀವು ಮಾಡ್ತಾ ಇದ್ದೀರಾ, ಒಳ್ಳೇದು ಮಾಡ್ತಾ ಇದ್ದೀರಾ, ಒಳ್ಳೇದು ಮಾಡ್ತಾ ಇದ್ದೀರಾ, ಸರಿ ಮಾಡ್ತಾ ಇದ್ದೀರಾ.
ಹ್ಮ್
ನೋಡಿ ಸರ್, ಯಾವುದೇ ಒಂದು ತಿಳ್ಕೊಳ್ಳಿ, ಒಂದು ಮನೆ ಆಗ್ಲಿ, ಒಂದು ವ್ಯಾಪಾರ ಆಗ್ಲಿ, ಒಂದು ಸಂಸ್ಥೆ ಆಗ್ಲಿ, ಒಂದು ಸರ್ಕಾರ ಆಗ್ಲಿ, ಎರಡು ಇಂಪಾರ್ಟೆಂಟ್ ಸರ್.
ಹ್ಮ್ ಹ್ಮ್
ಒಂದು ನೀತಿ ಮತ್ತು ಹಣ. ಯಾರು ನೀತಿ ಕರೆಕ್ಟಾಗಿ ಇಟ್ಕೊಂಡು ಮಾಡ್ತಾರೆ ಅವ್ರ ಮನೆಯನ್ನು ನಿಭಾಯಿಸ್ತಾರೆ, ಸಂಸ್ಥೆಯನ್ನು ನಿಭಾಯಿಸ್ತಾರೆ, ಜೊತೆ ಸರ್ಕಾರ ನಿಭಾಯಿಸ್ತಾರೆ.
ಹ್ಮ್
ಹಾಗೆ ಇನ್ನೊಂದು ಹಣ, ಹಣನೂ ಅಷ್ಟೇ ಕರೆಕ್ಟಾಗಿ ಮನೆಯನ್ನು ಉಪಯೋಗಿಸಿದ್ರೆ ಹಣ, ಒಬ್ಬ ಯಜಮಾನಿಕೆ ಮಾಡೋಣ ಹಣ ಮನೆ ಉಪಯೋಗಿಸಿದ್ರೆ ಮನೆ ಹಾಳಾಗೋಗುತ್ತೆ. ಸೊ ಹಾಗೆ ಸಂಸ್ಥೆಗೂ ಹಣ ನಿರ್ವಹಣೆ ಮಾಡಲಿಲ್ಲ ಆ ಮನೆಯೂ ಹಾಳಾಗುತ್ತೆ. ಜೊತೆಗೆ ಸರ್ಕಾರದಲ್ಲಿ ಹಣನ ಸರಿಯಾಗಿ ವಿನಿಯೋಗ ಮಾಡಲಿಲ್ಲ ಸರ್ಕಾರ ಹಾಳಾಗುತ್ತೆ.
ಹ್ಮ್
ನಮ್ಮ ತೆರಿಗೆ ನಾವೇ ಜನರೇ ತೆರಿಗೆ ಕೊಟ್ಟಿರೋದು. ಈ ತೆರಿಗೆನ ಸರಿಯಾದ ರೀತಿಯಲ್ಲಿ ಭ್ರಷ್ಟಾಚಾರ ಇಲ್ದೇನೆ 100ಕ್ಕೆ 100 ಭಾಗ, 100 ಕೋಟಿ ಯೋಜನೆ ಅಂದ್ರೆ 100 ಕೋಟಿ ಅದು ಖರ್ಚಾದ್ರೆ ಅದು ಕ್ವಾಲಿಟಿನೂ ಹಂಗೆ ಬರುತ್ತೆ.
ಹ್ಮ್ ಹ್ಮ್
ಒಂದು ಬ್ರಿಡ್ಜ್ ಆಗ್ಬೋದು, ಈ ತರ ಯೋಜನೆ ಆಗ್ಬೋದು. ಈ ಯೋಜನೆ ಮಾಡಿದಿರಾ, ಇದು ಯೋಜನೆ ಮಾಡಿರೋದು ತುಂಬಾ ಸ್ವಾಗತ ಇದೆ.
ಹ್ಮ್ ಓಕೆ.
ಇದು ಮಾಡ್ತಾ ಇರೋದು ಕಣ್ಣೋಡಿಕೆ ಕಾಣ್ತಾ ಇದೆ.
ಹ್ಮ್
ಬಟ್ ಈ ಸಭೆಗೆ ಸೇರಿರುವಂತ ಎಲ್ಲ ಕಾರ್ಯಕರ್ತರಾಗ್ಲಿ, ಸಾರ್ವಜನಿಕರಾಗ್ಲಿ, ನಮಗ್ ಬರ್ತಾ ಇರೋ ನೀರು ಮನೆಯಿಂದ ನಮಗ್ ವಾಪಸ್ ಕುಡಿಯೋಕ್ ನೀರು ಬರ್ತಾ ಇರೋದು ಕುಡಿಯೋಕ್ ಯೋಗ್ಯತೆ ಇದೆಯಾ, ಬಳಸೋಕ್ ಯೋಗ್ಯತೆ ಇದೆಯಾ ಅಂತ ಯಾರು ಯೋಚನೆ ಮಾಡಿಲ್ಲ, ಯಾರೊಬ್ಬ ನಾಯಕರು ಕ್ವಶನ್ ಮಾಡಿಲ್ಲ.
ಹ್ಮ್ ಹ್ಮ್ ಓಕೆ. ಈಗ
ಸೊ ಆಮ್ ಆದ್ಮಿ ಪಾರ್ಟಿ ಈ ನಿಟ್ಟಿನಲ್ಲಿ ಈ ಯೋಜನೆಗೆ ಒಂದು ಕೈಪಿಡಿ ಬಿಡುಗಡೆ ಮಾಡಬೇಕು. ಅದಾದ್ಮೇಲೆ ಇದು ಟೆಂಡರ್ ಓಡ್ಪಡಿಸಿದ್ರೆ ಅದನ್ನು ನಮಗೆ ಮಾಹಿತಿ ಕೊಡ್ಬೇಕು. ಈ ಟೆಂಡರ್ಗೆ ತಗೊಳ್ಳುವಂತವ್ರು ಹಳೆ ಕಾಂಟ್ರಾಕ್ಟ, ಹೊಸ ಕಾಂಟ್ರಾಕ್ಟರ್.
ಹ್ಮ್ ಅಲ್ಲ, ಅದು
ಹೊಸ ಕಾಂಟ್ರಾಕ್ಟರ್ ಆದ್ರೆ ಇಲ್ಲಿರುವಂತಹ ಲೀಡರ್ಗಳೇ ಕಾಂಟ್ರಾಕ್ಟ್ ಸೃಷ್ಟಿ ಮಾಡ್ಕೊಂತಾರೆ. ಸೊ ಮತ್ತೆ 40% ಅಲ್ಲ ಸರ್, 60% ಕೊಟ್ಟೋಗ್ಬಿಡುತ್ತೆ.
ಓಕೆ, ಅದು ಹೋಗ್ಲಿ ಬಿಡಿ, ಅದು ನೆಕ್ಸ್ಟ್ ಇನ್ನ ಟೈಮ್ ಇದೆ. ನನ್ನ ಪ್ರಶ್ನೆ ಬಂದು, ಈಗ ಈ ಯೋಜನೆ ಯಾವ್ದೋ ಒಂದು ಬರ್ತಾ ಇದೆ, ವೃಷಭಾವತಿ ನೀರನ್ನ ತಗೊಂಡು ರೈತರಿಗೆ ಕೊಡುವಂತ ಯೋಜನೆ. ಈ ಯೋಜನೆ ಬಗ್ಗೆ ಪ್ರಶ್ನೆ ಯಾವ ರೀತಿ ಮಾಡ್ತೀರಾ?
ಸೊ ಪ್ರಶ್ನೆ ಏನಿಲ್ಲ, ಮಾಡ್ತಾ ಇರೋದು ನಾವು welcome ಮಾಡಿದೀವಿ. ಇದು ಶಾಶ್ವತವಾದಲ್ಲ, ಇದು ತೊಂದರೆ ಆಗಂತದೆ.
ಅಲ್ಲ, ನಾ ಕೇಳ್ತಾ ಇರೋದೇನು ಅಂದ್ರೆ, ಇದರಿಂದ ರೈತರಿಗೆ ತೊಂದರೆ ಆಗುತ್ತೆ ಈಗ. ಏಕೆಂದ್ರೆ ಅಲ್ಲಿ ಕೆಮಿಕಲ್ ಮಿಕ್ಸ್ ನೀರ್ ಬಂದೇ ಬರುತ್ತೆ. ಅದನ್ನ ತಡೆಯೋದಕ್ಕೆ ಯಾವ ರೀತಿ ಪ್ರೊಸೆಸಿಂಗ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಯಾವ ರೀತಿ ಕನ್ಫರ್ಮ್ ಮಾಡ್ಕೊಂಡು, ಈಗ ಜನರ ಆರೋಗ್ಯ ದೃಷ್ಟಿಯಿಂದ ಜನರಿಗೋಸ್ಕರ ಇರುವಂತ ಪಕ್ಷ ಆಗಿರೋದ್ರಿಂದ ಯಾವ ರೀತಿ ಕನ್ಫರ್ಮ್ ಮಾಡ್ತಾರೆ?
ಸೊ ಇದು ಕಡಿಮೆ ಬಜೆಟ್ ಅಲ್ಲ ಸರ್, 425 ಕೋಟಿ ಬಜೆಟ್. ಇದಕ್ಕೆ ಒಂದು ದೊಡ್ಡ ತಾಂತ್ರಿಕ ವರ್ಗನೆ ನಿರ್ಮಿಸಬೇಕು. ಆ ತಾಂತ್ರಿಕ ವರದಿ ಬಂದಾದ್ಮೇಲೆ ಆ ತಾಂತ್ರಿಕ ವರದಿನಲ್ಲಿ ಕೇಂದ್ರದಿಂದ ಒಂದು ಪಡೆ ಇರಬೇಕು, ಸೆಂಟ್ರಲ್ ಇಂದ ಒಂದು ಪಡೆ ಇರಬೇಕು, ಸಾರ್ವಜನಿಕರಿಂದ ಮತ್ತು ರಾಜಕೀಯ ಪಕ್ಷಗಳಿಂದ ಒಂದು ಆಯೋಗ ರಚನೆ ಮಾಡಬೇಕು. ಆಯೋಗದಲ್ಲಿ ಇದು ವ್ಯವಸಾಯಕ್ಕೆ ಯೋಗ್ಯತೆ, ಈ ನೀರಿನ ಸರಬರಾಜು ವೃಷಭಾವತಿ ನದಿ ನೀರನ್ನ ನಮ್ಮ 69 ಕೆರೆಗೆ ಕೊಡೋಕೆ ಯೋಗ್ಯತೆ ಇದೆಯಾ? ಫಸ್ಟ್ ಎಲ್ಲಾ ಕಾಮಗಾರಿ ಮಾಡಿ ನಮ್ಮಂತ ಒಂದು ಪಕ್ಷ ಒಂದು ಸುಪ್ರೀಂ ಕೋರ್ಟ್ಗೆ ಹೋಗಿ ಇದಕ್ಕೆ ದಾವೆ ಹೊಡೆದಾಗ ಆ ಕಾಮಗಾರಿ ಸ್ಥಗಿತ ಆಗುತ್ತದೆ.
ಹೌದು,
ಸರಿ, ಕಾಂಟ್ರಾಕ್ಟು ರೀತಿ ಸರಿ ಇಲ್ಲ, ಟೆಕ್ನಿಕಲ್ ಬೋರ್ಡ್ ಅನುಮತಿ ಕೊಟ್ಟಿಲ್ಲ. ನಾವು ಹೋರಾಟ ಮಾಡೋದು ಸತಸಿದ್ಧ, ನಾವು ಹೋರಾಟ ಮಾಡೇ ಮಾಡ್ತೀವಿ, ನಾವು ಸುಮ್ಮನೆ ಗೊತ್ತಿಲ್ಲ. ಆಮ್ ಆದ್ಮಿ ಪಾರ್ಟಿ ಆದ ಒಂದು ಸಣ್ಣ ಕ್ಷೇತ್ರದಿಂದ ತೆಲಂಗಾಣದಿಂದ ಮಾತಾಡ್ತೇನೆ ಅಂತ ತಿಳ್ಕೊಂಬೇಡಿ. ನನ್ನಿಂದ ರಾಷ್ಟ್ರ ಇದೆ, ನನ್ನ ವಾಯ್ಸಿಂದ ಯಾವ್ದಿದೆ, ಆಮ್ ಆದ್ಮಿ ಪಾರ್ಟಿಯ ದೊಡ್ಡ ನಾಯಕ ಪಡೆ ಇದೆ.
ಓಕೆ,
ಇದಕ್ಕೆ ಎಲ್ಲಾ ಕಡೆಯಿಂದ ಒಂದು ತಾಂತ್ರಿಕ ವರ್ಗ ಈ ನೀರನ್ನ ವ್ಯವಸಾಯಕ್ಕೆ ಯೋಗ್ಯತೆ ಇದೆಯಾ, ಅದಾದ್ಮೇಲೆ ಇದನ್ನೆಲ್ಲ ಕಾಂಟ್ರಾಕ್ಟ್ ಕೊಟ್ಟಿರೋದು ಕರೆಕ್ಟ್ ಆಗಿದೆಯಾ, ಯಾವ ಕಾಂಟ್ರಾಕ್ಟ್ರು, ಇದು ಯಾವಾಗ ದುಡ್ಡು ರಿಲೀಸ್ ಆಗುತ್ತೆ, ಇದಕ್ಕೆಲ್ಲ ಒಂದು ಸಮಿತಿ ರಚನೆ ಮಾಡಬೇಕು. ಆ ಸಮಿತಿ ಓಕೆ ಕೊಡ್ಬೇಕು. ಓಕೆ ಕೊಟ್ಟಾದ್ಮೇಲೆ ಈ ಕಾಂಟ್ರಾಕ್ಟ್ ಸಿಸ್ಟಮ್ ಕೊಡ್ಬೇಕು. ನಾವು ಆಮ್ ಆದ್ಮಿ ಪಾರ್ಟಿ ಬಂದಿದೆ, ನಾನು 1 ರೂಪಾಯಿ ತಿನ್ನಕ್ ಬಿಡಲ್ಲ ಸರ್, ಜನಕ್ಕೆ ಅದು ಉಪಯೋಗ ಆಗ್ಬೇಕು.
ಓಕೆ,
ನಾವು 2500 ಮನೆ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ. 38 ಕೋಟಿ 38 ಕೋಟಿ ಮೀಸಲಿಟ್ಟಿದ್ದಾರೆ ಅದಕ್ಕೆ. ಎಷ್ಟು?
ಓಕೆ,
2,500 ಕೋಟಿಗೆ. ಅಂದ್ರೆ ಒಂದು ಮನೆಗೆ 1,52,000 ಖರ್ಚಾಗುತ್ತೆ ಅಷ್ಟೇ.
ಒಂದು ಮನೆಗೆ
ನೀವೇ ಇಮ್ಯಾಜಿನೇಷನ್ ಮಾಡಿ, 1,52,000 ಮನೆ ನಿರ್ಮಾಣ ಮಾಡಕ್ ಸಾಧ್ಯನಾ?
1,52,000ದಲ್ಲಿ ಒಂದು
ಸರ್ಕಾರ ಭೂಮಿನೂ ಇದೆ ಅನ್ಕೊಳ್ಳಿ, 1.5 ಲಕ್ಷಕ್ಕೆ ಒಂದು ಮನೆನ ನಿರ್ಮಾಣ ಮಾಡಿ ಒಂದು ಕುಟುಂಬ ಕೊಡಕ್ ಸಾಧ್ಯ ಇದೆಯಾ? ಇದು ಟೆಕ್ನಿಕಲಿ ಕರೆಕ್ಟ್ ಆಗಿದೆಯಾ?
ಇಲ್ಲ.
ಇದು ಇವ್ರು ಈ ತರ ಮಾಡೋ ಬದಲು ನಮ್ದೇ ಕಾರ್ಯಕ್ರಮ ಅಂತ ಮಾಡೋದು, ಕೇಂದ್ರದಿಂದ ಒಂದು ನೆರವು ಪಡೆದು, ನಬಾರ್ಡಿಂದ ಒಂದು ನೆರವು ಪಡೆದು, ಒಂದು 300 ಕೋಟಿನೋ 400 ಕೋಟಿನೋ ಈ ಮನೆಗೆ ಸ್ಯಾಂಕ್ಷನ್ ಮಾಡಿದ್ರೆ ಅದು ಅದ್ಭುತ ಕಾರ್ಯ. ನೋಡಿ, ಇಲ್ಲಿ 425 ಕೋಟಿ ಕೊಳಚೆ ನೀರು ತರಕ್ಕೆ ಜಾಸ್ತಿ ಇಟ್ಟಿದ್ದಾರೆ. ಮನೆ ನಿರ್ಮಾಣ, ಮೂಲಭೂತ ಸೌಕರ್ಯ ಮನೆ ಫಸ್ಟ್, ಆ ಮನೆಗೆ ಬರೀ 38 ಕೋಟಿ ಇಟ್ಟಿದ್ದಾರೆ. ಇದೇ ಟೆಕ್ನಿಕಲ್ ವೀಕ್ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ.
ಓಕೆ, 38 ಹೆಂಗೋದ್ರು
38 ಕೋಟಿ 2,500 ಮನೆ ಕಟ್ಟಕ್ ಸಾಧ್ಯ ಅಲ್ಲ ಸರ್?
ಆಗಲ್ಲ.
ನೆನ್ನೆ ಕಾರ್ಯಕ್ರಮಕ್ಕೆ ಒಂದು 3 ಕೋಟಿ ಖರ್ಚಾಯ್ತಲ್ಲ, ಇಷ್ಟೊಂದು ಒಂದ್ 2-3 ಊರ್ನ ದತ್ತುಕೊಂಡು ಉದ್ಧಾರ ಮಾಡ್ಬೋದಿತ್ತಲ್ಲ.
ಒಂದ್ 3.
ಇದೇ ಕೆಲಸನ ಮಾಡ್ಬೇಡ್ರಪ್ಪ ನೀವು. ನಮ್ ಚೀಫ್ ಮಿನಿಸ್ಟರ್ ಸಮಾಜವಾದಿ ಬಗ್ಗೆ ಮಾತಾಡ್ತಾರೆ ನಮ್ಮ ಸಿದ್ದರಾಮಯ್ಯ ಸರ್, ಇದನ್ನೇ ಇಷ್ಟೆಲ್ಲ ಖರ್ಚು ಮಾಡ್ಬೇಡ್ರಪ್ಪ ನೀವು, ಎಲೆಕ್ಷನ್ ಇದೆ, ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡೋಣ.
ನೀವು ಇದೇ ದುಡ್ಡನ್ನ ನಿಮಗೆ ನಾವು ಏನ್ ಬೇಕಾದ್ರೂ ಸಹಾಯ ಮಾಡ್ತೀವಿ, ಒಂದು NGO ತರ ನಾವು ಮಾಡ್ಕೊಂಡು ನೀವು ಒಂದು ಹಳ್ಳಿಗಳನ್ನ ಉದ್ಧಾರ ಮಾಡಿದ್ರೆ ಇವತ್ತು 3 ಕೋಟಿ ಏನ್ ಸಾಮಾನ್ಯನಾ ಸರ್? 3 ಹಳ್ಳಿನ ಉದ್ಧಾರ ಮಾಡ್ಬೋದಿತ್ತಲ್ಲ ಸರ್.
ಓಕೆ.
ಎಲೆಕ್ಷನ್ ಟ್ರೆಂಡ್ ಒಂದೇ ಒಂದು ಮಾರ್ಗ. ಟ್ರೆಂಡ್ ಕ್ರಿಯೇಟ್ ಮಾಡಿದ್ರೆ ಇಡೀ ನೆಲಮಂಗಲ ನಮ್ ಕಡೆ ಇದೆ ಅನ್ನೋ ತರ ಭಾಸವ ಆಗುತ್ತೆ.
ಓಕೆ.
ಬಿಜೆಪಿ ಮಲಗ್ಬಿಟ್ಟಿದೆ, ದಳ ಹೋಗಿ ಬಿಜೆಪಿ ಸೇರ್ಬಿಟ್ಟಿದೆ. ಇದೇನಾಗಿದೆ ಗೊತ್ತಾ ಸರ್? ಈಗ ಒಂದು ಊರಲ್ಲಿ 25% ದಳ ಇತ್ತು ಕಾರ್ಯಕರ್ತರು, 25ಕ್ಕಿಂತ ಮೇಲ್ಪಟ್ಟು ಬಿಜೆಪಿ ವರ್ಗ ಇತ್ತು, ಅದಕ್ಕಿಂತ ಅದೇ ಸರಿ ಸಮಾನವಾಗಿ ಕಾಂಗ್ರೆಸ್ ಪಡೆ ಇತ್ತು. ಇವತ್ತೇನಾಗಿದೆ, ಲೀಡರ್ಗಳು ನಮ್ಮ ಕುಮಾರಸ್ವಾಮಿ ಅವರು ಹೋಗಿ ಬಿಜೆಪಿ ಸೇರಿದ್ರು, ಸಿದ್ಧಾಂತ ಏನೋ ಇರ್ಲಿ, ಅದು ಸ್ವಾಗತ ಮಾಡೋಣ, ಅದು ಬೇರೆ ಪ್ರಶ್ನೆ.
ಓಕೆ.
ಈ ಕಾರ್ಯಕರ್ತರುಗಳೆಲ್ಲ ನಾಯಕರುಗಳು ಬಿಜೆಪಿ ಸೇರಿದಾಗ ಏನಾಗುತ್ತೆ, ಅಲ್ಲಿ ವೋಟರ್ ಸಿಸ್ಟಮ್ಗೆ ಡ್ಯಾಮೇಜ್ ಆಯ್ತು, ಎಲೆಕ್ಟ್ರಲ್ ಸಿಸ್ಟಮ್ಗೆ ಡ್ಯಾಮೇಜ್ ಆಯ್ತು. ಹೆಂಗಂತ ಹೇಳ್ತೀನಿ ಕೇಳಿ. ಈ 20 ಜನ ಒಂದು ಕಾರ್ಯಕರ್ತ ಪಡೆ ಇತ್ತಲ್ಲ, ಅವರು ವಾಚ್ ಮಾಡ್ತಾ ಇದ್ರು, ಬಿಜೆಪಿ ತಪ್ಪು ಮಾಡ್ತಾ ಇದೆಯಾ, ಕಾಂಗ್ರೆಸ್ ತಪ್ಪು ಮಾಡ್ತಾ ಇದೆಯಾ, ಕರೆಕ್ಟ್ ವೋಟ್ ಆಗ್ತಾ ಇದೆಯಾ, ದುಡ್ಡು ಯಾರೋ ಕೂಡ ಹಂಚ್ತಾ ಇದ್ದಾರಾ, ಏನೋ ಆಮಿಷ ಒಡ್ಡು ಕೊಡ್ತಾ ಇದ್ದಾರಾ ಸರ್. ಅಲ್ಲಿ ಯಾವ್ದೇ ಊರು ತಗೊಂಡ್ರೆ ಒಂದ್ 20 ಜನ ಕಾರ್ಯಕರ್ತರು ಇರ್ತಾರೆ, ಆದ್ರೆ ವೋಟ್ ಹಾಕೋರು 1000 ಜನ ಇರ್ತಾರೆ.
ಹೌದು.
20ಕ್ಕೆ ಜನ ಕಾರ್ಯಕರ್ತರು ಓಟ್ ಹಾಕೋದು ಒಂದೇ, ಸಾಮಾನ್ಯ ಜನ ಓಟ್ ಹಾಕೋರು ಒಂದೇ.
ಹೌದು.
ಬಟ್ 20 ಜನ ಏನ್ ಮಾಡ್ತಾರೆ, ಟ್ರೆಂಡ್ ಕ್ರಿಯೇಟ್ ಮಾಡ್ತಾರೆ, ಕಾಂಗ್ರೆಸ್ ಪರ ಆಗ್ಲಿ ಬಿಜೆಪಿ ಪರ ಆಗ್ಲಿ. ಆ ಟ್ರೆಂಡ್ ಕ್ರಿಯೇಟ್ ಮಾಡಿ ಎಲೆಕ್ಟ್ರಲ್ ಸಿಸ್ಟಮ್ ನ ಡ್ಯಾಮೇಜ್ ಮಾಡ್ತಾರೆ. ಸೊ ಈಗ ಈ ದಳದಲ್ಲಿದ್ದಂತ ಕಾರ್ಯಕರ್ತರು ಏನಾಯ್ತು, ಬಿಜೆಪಿ ಕಡೆ ಹೇಳಿದ್ರು, ಬಿಜೆಪಿ ಸ್ಟ್ರೆಂತ್ ಜಾಸ್ತಿ ಆಯ್ತು. ಈಗ ನೆಕ್ಸ್ಟ್ ಕಾಂಗ್ರೆಸ್ ಈ ತರ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ಟ್ರೆಂಡ್ ಕ್ರಿಯೇಟ್ ಮಾಡ್ಕೊಂಡ್ರು. ಸಾಮಾನ್ಯ ಜನರಿಗೆ ಒಳಗಡೆ ನೋವು ಇದೆ ಸರ್, ಈ ಎರಡು ಮಹಾ ಅಪ್ರಾಮಾಣಿಕ ಪಕ್ಷ ಅಂತ ಗೊತ್ತಿದೆ. ಈಗ ನೋಡಿ, ಕಳ್ಳ ಅಂತ ಯಾವಾಗ ಹೇಳ್ತೀವಿ ಸರ್ ನಾವು? ಒಂದ್ಸಲ ಕದ್ರು ಕಳ್ಳನೇ, 10 ಸಲ ಕದ್ರು ಕಳ್ಳನೇ. ಕಾಂಗ್ರೆಸ್ 60 ವರ್ಷ ಆಳ್ವಿಕೆ ಮಾಡ್ತು, ಜನಕ್ಕೆ ಕೊಡ್ತಿದೆ, ಅವ್ರೇನು ಅಪ್ರಾಮಾಣಿಕವಾಗಿ ನಡ್ಕೊಂಡಿದ್ದಾರೆ ಅಂತ. ಇವಾಗ 10-15 ವರ್ಷದಿಂದ ಒಂದು 15 ವರ್ಷ ಬಿಜೆಪಿ ಸರ್ಕಾರ ಮಾಡಿದೆ, ಅವರು ಅಪ್ರಾಮಾಣಿಕ ಅಂತ ಗೊತ್ತಾಗಿದೆ. ಇದೇ ಕಾರ್ಯಕರ್ತರು ಕಾಂಗ್ರೆಸ್ ಅಲ್ಲಿ ಇದ್ದವರು ಬಿಜೆಪಿಗಿದೆ. ಟ್ರೆಂಡ್ ಯಾವಾಗ ಕ್ರಿಯೇಟ್ ಆಗುತ್ತೆ, ಕಾರ್ಯಕರ್ತರು ಅಲ್ಲಿ ವರ್ಗಾವಣೆ ಆಗ್ತಾರೆ ಅಷ್ಟೇ ಸರ್. ಆದ್ರೆ ನೈತಿಕತೆ, ನೀತಿ ರೀತಿಯಿಂದ ವರ್ಗ ಯಾವತ್ತೂ ಕಾರ್ಯಕರ್ತರಾಗಲ್ಲ. ಈ ಕಾರ್ಯಕರ್ತರು, ಒಳ್ಳೆ ಕಾರ್ಯಕರ್ತರು ಏನಾದ್ರೂ ದೇಶದಲ್ಲಿ ಇದ್ದಾರೆ ಅಂದ್ರೆ ಅದು ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತರಿಂದ ಮಾತ್ರ ಸಾಧ್ಯ. ಬಿಜೆಪಿ ತಗೊಳ್ಳಿ, ಯಾರು ಹಿಂದೆ ಇದ್ರು ಅವರೆಲ್ಲ, ಯಾರು ಬುದ್ಧಿವಂತ, ಸಮಾಜಕ್ಕೆ ಕಳಕಳಿ ಇದೆ, NGO ಸೃಷ್ಟಿ ಮಾಡಿ, ಅದು NGO register NGO ಇರ್ಬೋದು, ಹಂಗೆ ಮಾಡ್ಬೋದು. ಏನಾದ್ರು ಸೇವೆ ಮಾಡಿರೋದು ದಾಖಲೆ ಇದೆ ಸರ್?
ಸೇವೆ ಮಾಡ್ತಾರೆ ರಾಜಕೀಯಕ್ಕಿಲ್ಲ.
ಒಂದು ವೈದ್ಯ ವೃತ್ತಿಯಲ್ಲಿ ಉಚಿತ ಸೇವೆ ಕೊಟ್ಟಿರೋದು ಯಾರನ್ನ ವೈದ್ಯರು ಕೇಳಿದ್ದೀರಾ? ಇಲ್ಲ. ಉಚಿತ ವೈದ್ಯಕೀಯ ಸೇವೆ ಕೊಟ್ಟಿರೋ ಡಾಕ್ಟರ್ ಏನಾರ ಕೇಳಿದ್ದೀರಾ? ಒಂದು 100 ಜನ ಪೇಷಂಟ್ ನೋಡ್ತಾರೆ ಸರ್. ಫೀಸ್ ಜಾಸ್ತಿ ಡಿಮ್ಯಾಂಡ್ ಆಗ್ತದೆ, ಫೀಸ್ ಜಾಸ್ತಿ ಮಾಡ್ಕೊಂಡು ಜನ ಕಮ್ಮಿ ಮಾಡ್ಕೊಂತಾರೆ. ಆದ್ರೆ 100 ಜನ ಜಾಸ್ತಿ ಆಗಿದ್ದಾರೆ, ಇನ್ನೂ ಜನ ಮಾಡ್ಬೇಕು, 50 ರೂಪಾಯಿ ಕಡಿಮೆ ಮಾಡ್ಕೊಡಿ ಅಂತ ಮೆಡಿಕಲ್ ಫೀಲ್ಡ್ ಅಲ್ಲೂ ಬಂದಿಲ್ಲ. ಯಾರೋ ಒಬ್ಬ ಅನ್ಯಾಯ ಆಗ್ತಾ ಇದೆ ಅಂತ ವಕೀಲರು ಕೂಡ ಬಂದಿಲ್ಲ.
ಯಾವೊಬ್ಬ ಕ್ಷೇತ್ರದಲ್ಲೂ, ನಾನು ಎರಡೂ ಹೇಳ್ತಾ ಇಲ್ಲ, ಎರಡು ವರ್ಗದಲ್ಲೂ ಇದುವರೆಗೂ ಸೃಷ್ಟಿಯಾಗಿಲ್ಲ. ಅಂತ ಸೃಷ್ಟಿಯಾಗಿರೋರ್ಗೆ ಏನಾದ್ರೂ ನೀವು ಅಧ್ಯಕ್ಷರು ಮಾಡಿದ್ದೀರಾ? ಅವ್ರಿಗೇನಾದ್ರೂ ಟಿಕೆಟ್ ಕೊಟ್ಟಿದ್ದೀರಾ? ಸಮಾಜ ಕಾಳಕಳಿ ಇರೋರ್ಗೆ ಯಾರು ನೀವು ಟಿಕೆಟ್ ಕೊಟ್ಟಿಲ್ಲ. ನೀವು ಟಿಕೆಟ್ ಕೊಡ್ತಾ ಇರೋದು ನೀವು ಅವನ ಹತ್ರ ಅವನಿಗೆ ಈ ಪ್ರಚಾರಕ್ಕೆ, ಈ ಎಲೆಕ್ಷನ್ಗೆ ದುಡ್ಡು ಖರ್ಚು ಮಾಡಕ್ಕಿದ್ಯಾ? ಅವನ ಜೊತೆಗೆ ಸಾಯಂಕಾಲ 8:30 ಆದ್ಮೇಲೆ ಅವನ ಜೊತೆಗೆ ಎಷ್ಟು ಜನ ಇದ್ದಾರೆ, ಕಾರ್ಯಕ್ರಮ ಆದ್ರೆ ಎಷ್ಟು ಜನ ಬರ್ತಾರೆ.
ಓಕೆ ಓಕೆ, ಆ ವಿಷಯಗಳು ತುಂಬಾ ಇದೆ.
ಬಿಜೆಪಿನೂ ಇದೆ, ನಾನು ಕಾಂಗ್ರೆಸ್ ಇದೆ.
ಓಕೆ, ಆ ವಿಷಯ ತುಂಬಾ ಇದೆ.
ಆದ್ರೆ ನಾ ಆಮ್ ಆದ್ಮಿ ಪಾರ್ಟಿ ಇವಾಗ ಏನ್ ಜನಕ್ಕೆ, ನನ್ನ ನೆಲಮಂಗಲ ಜನಕ್ಕೆ ಆಗಲ್ಲ, ಇಡೀ ದೇಶಕ್ಕೆ ನಾನು ಏನೇನು ಹೇಳ್ಬೇಕಾದ್ರೆ, ಯಾವೊಬ್ಬ ಜನ ತಿಳ್ಕೊಳ್ಳಿ, 100 ಜನ ಒಂದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್. ನಿಮ್ಗೆ ಒಂದು ಸ್ವಲ್ಪ ಕೂತ್ಕೊಳ್ಳಿ ಸರ್, ಸ್ವಲ್ಪ ಗೊತ್ತಾಗುತ್ತೆ. 100 ಜನ ಇದ್ದಾರೆ ಅನ್ಕೊಳ್ಳಿ ಒಂದು ದೇಶದಲ್ಲಿ, 20%, 5%, 10% ಎಷ್ಟಾಯ್ತು ಸರ್ ಒಟ್ಟು?
35.
35. ಇನ್ನು 65% ಮಿಡಿಲ್ ಕ್ಲಾಸ್ ಇದೆ ಸರ್. 65 ಜನ ಮಿಡಿಲ್ ಕ್ಲಾಸ್ ಇದೆ. ಈ 10%ಗಿಂತ ಇನ್ನೂ ಕಡಿಮೆ ಹೋದಾಗ ಏನು ಸೂರಿಲ್ದವ್ರು 5% ಇದೆ. ಏನು ಕೂಲಿ ಮಾಡ್ಕೊಂಡು ಎಲ್ಲೋ ಒಂದು ನೆಲೆಯಲ್ಲಿ ಸಂಜೆ ಮಲಗುವಂತವ್ರು 10% ಇದ್ದಾರೆ. ಮನೆ ಇಲ್ದವ್ರು ಇರೋರು, ಕಾರ್ ಇಲ್ದೇ ಇರೋರು, ಬೈಕ್ ಇಲ್ದೇ ಇರೋರು, ಅವತ್ತವತ್ತು ಏನು 100 ರೂಪಾಯಿನೂ ಅವರು ಕೂಡಿಕಕ್ಕಾಗದಂತ 20% ಇದ್ದಾರೆ. ಇವ್ರನ್ನೆಲ್ಲ ನಾವು ಪೂರ್ ಅಂತ ಕರಿಬೋದು. ಅವರಿಗೆ ಮನೆ ಇಲ್ಲ, ಅವ್ರದ್ದೇ ಆದ ಆಸ್ತಿ ಇಲ್ಲ, ಅವ್ರಿಗೆ ಈ ತಿಂಗಳು ಕೆಲಸ ಮಾಡಿದ್ರೆ ನೆಕ್ಸ್ಟ್ ಇನ್ನೊಂದು ತಿಂಗಳು ಎಲ್ಲಿ ಕೆಲಸ ಮಾಡ್ಬೇಕು ಅಂತ ಗೊತ್ತಿಲ್ಲ. ಆದ್ರೆ 5% ಇದ್ದಾರೆ ನೋಡಿ. ಈ ಎಲ್ಲ ವರ್ಗನೂ 5% ಜನಕ್ಕೆ ಕೆಲಸ ಮಾಡ್ತೀವಿ. ಈ ಎಲ್ಲ ವರ್ಗದವರು 95% ವರ್ಗ ಯಾರಿಗೆ ಕೆಲಸ ಮಾಡ್ತಾ ಇದೀವಿ? 5 ಕೆಲಸ ಮಾಡ್ತಾ ಇದೀವಿ. ನನ್ನ ಕಾರ್ಯಕ್ರಮ ಆಯ್ತಲ್ಲ ಸರ್, ಆ ಕಾರ್ಯಕ್ರಮದಲ್ಲಿ ಇದ್ದ ಜನ ಲೀಡರ್ಗಳು ಈ 5% ಅಲ್ಲಿ ಇದ್ದಾರೆ. ಲೀಡರ್ಗಳು ಮಾತ್ರ ನಮ್ಮನ್ನೆಲ್ಲ ಬರಿಸಿ ಮಾಡಿ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ನೀವು ಕೊಟ್ಟರೆ 500 ರೂಪಾಯಿ ಅಲ್ಲಿ ಸೇರಿದ್ದಾರೆ ಅಷ್ಟೇ. ಏನ್ ಈ ಸೇರಿದ್ರೆ ಏನಾಯ್ತು, ಕಾಂಗ್ರೆಸ್ ಒಂದು ಟ್ರೆಂಡ್ ಕ್ರಿಯೇಟ್ ಮಾಡ್ಕೊಂತು, ನಮ್ಮ MLA ಅವರು ಜನಪರ ಕಾಳಜಿ ಮಾಡ್ತಾ ಇದ್ದಾರೆ. ಹೆಂಗ್ ಮಾಡ್ತಾ ಇದ್ದಾರೆ ಅಂತ ಯಾರು ಕೇಳಲ್ಲ. ನೀತಿ ಮತ್ತ ಲೆಕ್ಕ ಯಾವ ನಾಗರಿಕರು ಕೇಳಕ್ಕೆ ಗೊತ್ತಿಲ್ಲ. ಅವ್ರು ಕೇಳೋದೇನ್ ಗೊತ್ತಾ, ಇಷ್ಟು ಕೋಟಿ ಪ್ರಾಜೆಕ್ಟ್ ನೆಲಮಂಗಲಕ್ಕೆ ತಂದ್ಬಿಟ್ಟಿದ್ದಾರೆ. ಆ ಪ್ರಾಜೆಕ್ಟ್ ತಂದಿದ್ದಾರೆ, ಅವ್ರಿಗೆ ಕಾಂಗ್ರೆಸ್ ಒಲವಿಗಿರೋರು, ಕಾಂಗ್ರೆಸ್ ಕಾರ್ಯಕರ್ತಿರೋರ್ಗೆ ಖುದ್ದಾಗಿ ಕರೆದು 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 ಅವ್ರಿಗೆ ಕೊಡ್ತಾರೆ, ಬೇರೆಯವ್ರಿಗೆ ಯಾರಿಗೂ ಕೊಡಲ್ಲ. ಎಲ್ಲಿ ದಳ ಬಂದಿರುತ್ತೆ, ಎಲ್ಲಿ ಬಿಜೆಪಿ ಬಂದಿರುತ್ತೆ, ಆ ಊರಿಗೆ ಅದು ಅವಕಾಶ ಇಲ್ಲ. ಬೇಕಾದ್ರೆ ನೀವು ಸಮೀಕ್ಷೆ ಮಾಡಿ, ನೀವು ರಿಯಲ್ ಜರ್ನಲಿಸ್ಟ್ ಆದ್ರೆ ಹಳ್ಳಿ ಹಳ್ಳಿಗೆ ಹೋಗಿ ಒಂದು 10,000 ಜನನ ಭೇಟಿ ಮಾಡಿ, ಸಮೀಕ್ಷೆ ಮಾಡಿ. ಅವರು ಏನಾದ್ರೂ ಕೆಲಸ ಇದುವರೆಗೆ ಬಂದು ಎಷ್ಟು ಸ್ವಲ್ಪ ದಿನ ಆಯ್ತಲ್ಲ, ಇದುವರೆಗೂ ಕೆಲಸ ಆಗ್ತಾ ಇರೋದು, ತಾಲೂಕು ಆಫೀಸರ್ ಕೆಲಸ ಆಗ್ತಿರ್ಬೋದು, ಪೊಲೀಸ್ ಸ್ಟೇಷನ್ ಕೆಲಸ ಆಗ್ತಿರ್ಬೋದು, ಎಲ್ಲ ಸಾರ್ವಜನಿಕ ಆಗ್ತಾ ಇರೋದು ಬರೀ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ವೋಟರ್ಸ್ಗೆ. ಅಂದ್ರೆ ನಾವೆಲ್ಲ ಮೂಕ ಪ್ರೇರಣೆಯಾಗಿ ಕೂತಿರ್ಬೇಕಾ ಸರ್ ನಾವು?
150 ಕೋಟಿ ರಸ್ತೆಗಳು ಮಾಡ್ತೀವಿ
ಅಂದ್ರೆ ಅರವಿಂದ ಕೇಜ್ರಿವಾಲ್ ಅವರು ಹೆಂಗೆ ಸರ್ಪ್ಲಸ್ ಬಜೆಟ್ ಅಲ್ಲಿ ಇದೆ ಅಂದ್ರೆ, 100ರಷ್ಟು ಭ್ರಷ್ಟಾಚಾರ ಇದ್ದಂತ, 98% ಭ್ರಷ್ಟಾಚಾರ ಇದ್ದಂತ ಶೀಲಾಜಿತ್ ಸರ್ಕಾರ, ಅವರು ತುಂಬಾ 10-15 ವರ್ಷ ಅಧಿಕಾರ ಮಾಡಿದಂಥ ಶೀಲಾಜಿತ್ ಸರ್ಕಾರದಲ್ಲಿ ಫುಲ್ಲು ಭ್ರಷ್ಟಾಚಾರ ಇತ್ತು. ಇವತ್ತು 81% ಭ್ರಷ್ಟಾಚಾರ ಮುಕ್ತ ಮಾಡಿದ್ದಾರೆ ನಮ್ಮ ಅರವಿಂದ ಕೇಜ್ರಿವಾಲ್ ಅವರು. 81%. ಅವಾಗ ಏನಾಯ್ತು, 81% ಭ್ರಷ್ಟಾಚಾರ ಕಡಿಮೆ ಮಾಡ್ಬೇಕಾದ್ರೆ ಹೆಂಗೆ ಸಾಧ್ಯ ಇಂಥ ಅಧಿಕಾರಿಗಳ ವರ್ಗ?
ಬಟ್ ಅವ್ರ ಮೇಲೂ ಒಂದು ಇಡಿ ಕೇಸ್ ಆಯ್ತಲ್ಲ, ಅದೇನದು?
ಸರ್, ಅದ್ರ ಬಗ್ಗೆ ನೆಕ್ಸ್ಟ್ ಬರ್ತೀನಿ ಸರ್, ಇದೊಂದು ವಿಷಯ ಹೇಳ್ಬಿಡ್ತೀನಿ. ಇದು ಹೆಂಗೆ ಸಾಧ್ಯ ಅಂತಂದ್ರೆ, ಎಲ್ಲ ಸರ್ಕಾರಿ ನೌಕರಿಗೆ ಸ್ಪೆಷಲ್ ಭತ್ಯೆಗಳು ಕೊಟ್ಟು, ನೀವು ಲಂಚಕ್ಕೆ ಕೈ ಒಡ್ಬೇಡಿ, ನಿಷ್ಠಾಂತವಾಗಿ ಕೆಲಸ ಮಾಡಿ, ನಿಮ್ಗೆ 25,000 ರೂಪಾಯಿ ಸಂಬಳ ಇದೆ ಅನ್ಕೊಳ್ಳಿ ಉದಾಹರಣೆ, ಅವ್ರಿಗೆ ಇನ್ನೂ 10,000 ಕೊಟ್ಟರೆ ಏನಾಗುತ್ತೆ ಸರ್? ಆಮೇಲೆ ಸರ್ಕಾರ ಸ್ಟ್ರಿಕ್ಟ್ ರೂಲ್ಸ್ ತಂದು ನಿಮ್ಗೆ ಎಕ್ಸ್ಟ್ರಾ ಕಾಸು ಕೊಟ್ಟಾಗ ಏನಾಗುತ್ತೆ? ನೀವು ಲಂಚಕ್ಕೆ ಕೈ ಒಡ್ತೀರಾ ಸರ್?
ಹ್ಮ್ ಹ್ಮ್
ಸೊ ನಮ್ಮ ಕರ್ನಾಟಕದಲ್ಲಿ ಒಳ್ಳೆ IAS officers, ಒಳ್ಳೆ ತಹಸೀಲ್ದಾರ್ಸು, ಒಳ್ಳೆ IPS officers ತುಂಬ ಪರಿಶುದ್ಧವಾಗಿ ಬಂದಿದ್ದಾರೆ ಸರ್, ತುಂಬ ಕಷ್ಟಪಟ್ಟು ಓದ್ ಬಂದಿದ್ದಾರೆ. ಅವ್ರು ಏನಾಗಿದೆ ಅಂತಂದ್ರೆ, ಇಬ್ರು ಕಳ್ಳರು ಬಂದು ಅವ್ರ ಟೇಬಲ್ ಮೇಲೆ ಕೂತ್ಕೊಂಡಾಗ ಅವ್ರಿಬ್ರಿಗೆ ಸಮಜಾಯಿಸಿ ಮಾಡಕ್ ಆಗಲ್ಲ ಸರ್. ಅವ್ರಿಬ್ರಿಗೂ ಶಾಮೀಲ್ ಆಗ್ಲೇಬೇಕಾಗತ್ತೆ. ಇಲ್ಲ ಅಂದ್ರೆ ಅವರು ಅಷ್ಟು ಕಷ್ಟಪಟ್ಟು ಓದ್ ಬಂದಿರ್ತಾರೆ, 30-40 ವರ್ಷ ಅವ್ರು ಉದ್ಯೋಗ ಇಲ್ದನಿಗೆ ಕಷ್ಟಪಟ್ಟು ಬಂದಿರ್ತಾರೆ, ಆ ಕೆಲಸಕ್ಕೆ ಇರೋಕೆ ಒಂದು ಸಾಲ ಮಾಡಿ ದುಡ್ಡು ಕೊಟ್ಟು ಬಂದಿರ್ತಾರೆ. ಇಬ್ರು ಕಳ್ಳರು ಎದುರುಗಡೆ ಕೂತಾಗ ಅವ್ರಿಬ್ರಿಗೂ ಸರಿ ಹೊಂದ್ಕೊಂಡು ಹೋಗಿ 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 ಇಷ್ಟು ಭ್ರಷ್ಟಾಚಾರ ಆಗಿದೆ. ಇವರಿಬ್ರು ಅಧಿಕಾರಿ ವರ್ಗಕ್ಕೆ ಒಂದು ಏನು ಕೆಳದರ್ಜೆಯಿಂದ ಮೇಲ್ದರ್ಜೆವರೆಗೂ ಸರ್ಕಾರ ಅವ್ರಿಗೆ ಫ್ರೀಯಾಗಿ ಬಿಟ್ಬಿಟ್ರೆ, ಅವ್ರ ಕೆಲಸ ಮಾಡಕ್ ಬಿಟ್ಬಿಟ್ರೆ, ಇವತ್ತು ನಮ್ಮ ತುಂಬಾ ಪ್ರಾಮಾಣಿಕವಾದ ಅಧಿಕಾರಿಗಳು ಎಲ್ಲ ಇಲಾಖೆಯಲ್ಲಿ ಇದ್ದಾರೆ. ನಾನು ಖುದ್ದಾಗಿ ನೋಡಿದ್ದೀನಿ. ಕಾಂಗ್ರೆಸ್ನಲ್ಲೂ ಅದ್ಭುತವಾದ ನಾಯಕರಿದ್ದಾರೆ, ಸ್ವಚ್ಛವಾಗಿರೋ ನಾಯಕರಿದ್ದಾರೆ, ಬಿಜೆಪಿಲೂ ಇದ್ದಾರೆ, ಬೇರೆ ಬೇರೆ ಪಕ್ಷದಲ್ಲಿದ್ದಾರೆ. ಅರ್ಥ ಆಯ್ತು. ಹೀಗೆ ಅಪ್ರಾಮಾಣಿಕರು ತುಂಬಿ ತುಳುಕ್ತಾ ಇರ್ಬೇಕಾದ್ರೆ ಅಧಿಕಾರ ವರ್ಗ ತಮ್ಮ ಕೆಲಸನ ಉಳಿಸ್ಕೊಳ್ಳೋದೇ ಕಷ್ಟ ಆಗಿದೆ ಸರ್. ಅದಕ್ಕೆ ಅವ್ರು ಏನಾಗ್ತಾರೆ, ಅವ್ರು ಹೇಳಿದ ಕೆಲಸ ಮಾಡ್ಬೇಕಾಗುತ್ತೆ, ತಲೆ ತಲೆ ಚಚ್ಕೊಂತಾರೆ ಸರ್ ಅವರು. ಜೊತೆಗೆ ನಮಗೂ ಏನೋ ಬೆಳವಣಿಗೆ ಆಗುತ್ತಲ್ಲ ಅಂತ ಶಾಮೀಲಾಗ್ತಾರೆ. ಒಂದು 6 ತಿಂಗಳು ವರ್ಷ ಈ ದೇಶ ಕಟ್ಟಬೇಕು ಅಂತ ಬರ್ತಾರೆ. ಅದಾದ್ಮೇಲೆ 2 ವರ್ಷಕ್ಕೆ ಅವ್ರದ್ದು ಆಸ್ತಿಗಳು ಇರ್ತಾ ಇರ್ತದೆ, 15 ವರ್ಷಕ್ಕೆ ಅವರು ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ.
ಹೌದು, ಅದೇ ತರ ಇದೆ. ಕೋಟಿ.
ಸೊ 150 ಕೋಟಿ ವೆಚ್ಚ ವಿಧ ವಿಧ ರಸ್ತೆ ಮತ್ತು ಕಾಮಗಾರಿಗೆ ಅಂತ ಇದೆ. ಅದು ತುಂಬಾ ಸ್ವಾಗತಾರ್ಹ. 150 ಕೋಟಿ ಅಂದ್ರೆ ಒಂದು ಹಳ್ಳಿಗೆ ರೋಡ್ ಆಗ್ಬೋದು, ಒಂದು ಹೋಬಳಿಗೆ ರೋಡ್ ಆಗ್ಬೋದು. ಈಗ ನೆಲಮಂಗಲ ಬೇಗೂರಿಂದ ತ್ಯಾಮಗಳಿಗೆ ವಿಶಾಲವಾದ ರಸ್ತೆ ಮಾಡ್ತೀನಿ ಅಂತ ಹೇಳಿರ್ಬೋದು. ಅದು ಒಳ್ಳೆ ಯೋಜನೆ. ಅದು ಪರಿಪೂರ್ಣವಾಗಿ ಭ್ರಷ್ಟಾಚಾರ ಇಲ್ದಾನೆ ಅನುಷ್ಠಾನಕ್ಕೆ ಬಂದ್ರೆ ನಮ್ಮ ಸ್ವಾಗತ ಇದೆ.
ಅನುಷ್ಠಾನಕ್ಕೆ
ನಾವು ಎಂಕರೇಜ್ ಮಾಡ್ತಿದ್ವಿ. ಬಟ್ ನಾವು ಆಮ್ ಆದ್ಮಿ ಪಾರ್ಟಿ ಬಂದಿದೆ, ನಾವು ಲೆಕ್ಕ ಕೇಳೋರು, ನಾವು ಈಗ ಅಧಿಕಾರಕ್ಕೆ ಬರೋರಲ್ಲ. ಯಾಕೆ ನಾವು ಅಧಿಕಾರಕ್ಕೆ ಈಗ ಜನಕ್ಕೆ ಲೆಕ್ಕ ಒಪ್ಸಕ್ಕೆ ಅಂತ ಬಂದಿದ್ದೀವಿ, ಜನರ ಪರವಾಗಿ ಬಂದಿದ್ದೀವಿ. ನಾವು ಕಾರ್ಯಪಡೆನ ಎಲ್ಲಾ ಕಡೆ ಮುಟ್ಟಿಸ್ತೀವಿ, ಮನೆ ಮನೆಗೂ ಕಾರ್ಯ. ಅದಕ್ಕೆ ನಾವು ಜನ ಜಾಗೃತಿ ಕೇಂದ್ರ ಅಂತ ಮಾಡಿರೋದು. ಜನ ಜಾಗೃತಿನ ಮನೆ ಮನೆಗೂ ಮಾಡ್ತೀವಿ. ನನ್ನಂತ ಕಾರ್ಯಕರ್ತ ಮನೆ ಮನೆಗೂ ಹುಟ್ಟಾಕ್ತಿವಿ. ನಿಮ್ಮ ನೋಡಕ್ಕೆ ನಿಮ್ಮ ಮೀಟಿಂಗ್ ಬಂದಿರ್ತಾರೆ, ನಿಮ್ಮ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಆದ್ರೆ ಬಟನ್ ಒತ್ತಬೇಕಾದ್ರೆ ಗೊತ್ತಾಗುತ್ತೆ ನಮ್ಮ ದುಡ್ಡು ಪೋಲಾಗ್ತಾ ಇದೆ ಜನಕ್ಕೆ. ಜನ ತುಂಬಾ ಬುದ್ಧಿವಂತರಿದ್ದಾರೆ, ಬತ್ತಾ ಬತ್ತಾ ನಮ್ಮ ಯುವಕರು ಅಂತ ಇದಾರಲ್ಲ, ಅದ ತುಂಬಾ ಬುದ್ಧಿವಂತರಿದ್ದಾರೆ. ಅವರು ಕಾರ್ಯಕ್ರಮಕ್ಕೆ ಬರ್ತಾರೆ, ನೀವು ಕೊಟ್ಟಿರೋ ದುಡ್ಡು ಇಸ್ಕೊಂತಾರೆ, ನೀವು ಕೊಟ್ಟಿರೋ ಊಟನ ತಿಂತಾರೆ. ಆದ್ರೆ ಅವ್ರ ಪ್ರಜ್ಞಾವಂತ ಯುವಕರು ಮತ್ತೆ ಪ್ರಜ್ಞಾವಂತ ನಾಗರಿಕರು ಜೊತೆಗೆ ಅವರು ಬೇರೆ ನಾಗರಿಕರು ತಿದ್ದಿ ಬಟನ್ ಒತ್ತ ಸಮಯದಲ್ಲಿ ಶುದ್ಧವಾದ ಪಕ್ಷ ಯಾವುದು ಅಂತ ಒತ್ತಾರೆ, ಇಲ್ಲಾಂದ್ರೆ ಎರಡು ಕಳ್ಳರು ಒಂದಿದ್ದಾರೆ ಅಂತ ನೋಟಾಗೆ ವೋಟ್ ಮಾಡ್ತಾರೆ.
ಓಕೆ.
ನಮ್ಮ ಆಮ್ ಆದ್ಮಿ ಪಾರ್ಟಿ ಈಗ ನಾವು ಕಾರ್ಯಪಡೆಯನ್ನ ಹುಟ್ಟಿಸ್ಬೇಕಾಗಿದೆ. ಸೈನ್ಯ ಇಲ್ದೇ ನಾವು ವಿದ್ಯೆ ಘೋಷಣೆ ಮಾಡೋಕ್ಕಾಗಲ್ಲ ಸರ್. ನಾವು ಸೈನ್ಯ ಕಟ್ತಾ ಇದ್ದೀವಿ. ಜನರ ತಿಳುವಳಿಕೆನೇ ನಮ್ಮ ಶಕ್ತಿ.
ಓಕೆ, ಅಂದ್ರೆ ನೀವು ಮನೆ ಮನೆಗೆ ಹೋಗಿ
ಮನೆ ಮನೆಗೆ ಹೋಗ್ತೀವಿ ಸರ್. ನಮಗೆ ಒಂದು ಫ್ಲೆಕ್ಸ್ ಹಾಕಕ್ಕೆ ಮಾತ್ರ ದುಡ್ಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ಈ ಆಫೀಸ್ ಮಾಡಿದ್ದೀವಿ ಅಂದ್ರೆ ಇದು ಕಷ್ಟ, ಅದು ನನಗೆ ಗೊತ್ತು ಸರ್ ಅದು.
ಓಕೆ.
ನಮ್ಮ ನಾಯಕರುಗಳು ನನಗೆ ಪ್ರೋತ್ಸಾಹ ಮಾಡಿ ಇವತ್ತೊಂದು ಆಫೀಸ್ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ.
ಯಾವ ಜನ ಓಟ್ ಅಥವಾ ಏನ್ ಮಾಡ್ತಾರೆ ಹೇಳೋದಕ್ಕಾಗೋದಿಲ್ಲ. ಓಕೆ, ನಾವಿನ್ನ ಈ 860
ಓಟ್ ಸರ್, ಈಗ ನೀವು ನಿಮ್ಮ ಮನೆಗೆ ಕಳ್ಳ ಬಂದಿದ್ದಾನೆ ಅಂದ್ರೆ ಏನ್ ಮಾಡ್ತೀರಾ ಸರ್? ಏನ್ ಮಾಡ್ತೀರಾ ಸರ್ ನೀವು?
ಕಳ್ಳ ಬಂದ್
ನಾನು ಕಳ್ತನಕ್ಕೆ ಬಂದಿದ್ದೀನಿ, ನಿಮ್ಗೆ 500 ರೂಪಾಯಿ ಕೊಡ್ತಾ ಇದ್ದೀನಿ, ತಗೋತೀರಾ? ಜನಕ್ಕೆ ಗೊತ್ತಿಲ್ಲ, ಇಸ್ಕೊಂಡಿದ್ದೀರಾ. ನಾಳೆ ಓಟ್ ಹಾಕಕ್ಕೆ ನಿಮ್ಗೆ 5,000 ಕೊಡ್ತಾರೆ. ಕಳ್ತನ ಮಾಡಕ್ಕೆ ಬಂದಿದ್ದಾರೆ ನಿಮ್ಮ ಮನೆಗೆ, ನಿಮ್ಗೆ 5,000 ಕೊಟ್ಟು ನಿಮ್ ಮನೆಗೆ 50,000 ಎತ್ಕೊಂಡು ಹೋಗ್ತಾರೆ. ಅದಕ್ಕೆ ನೀವು ಒಪ್ಗೆನಾ?
ಹಾಗೆ ಆಗ್ತದೆ.
ಸರ್? ನೀವು ಪ್ರಜ್ಞಾವಂತರಾಗಿ, ಜನರು ಪ್ರಜ್ಞಾವಂತರಾಗಿ, ನಾನು ಕಳಕಳಿಯಿಂದ ಕೇಳ್ಕೊಂತೀನಿ, ನಾನು ಯಾರು ಎಲೆಕ್ಷನ್ ನಿಲ್ಬೇಕು ಅಂತಿಲ್ಲ. ಈ ಸರ್ಕಾರ ಸಂವಿಧಾನಿಕವಾಗಿ ಸರ್ವರು ಸಮಾನರು. ನಾನು ಈ ಪಕ್ಷ ಕಟ್ಟಕ್ಕಿಂತ ಬಂದಿದ್ದೀನಿ, ನನಗೆ ಯಾವ ಅಧಿಕಾರ ಬೇಡ.
ಓಕೆ.
ನಾನು ಜನನ ಅವೇರ್ ಮಾಡಕ್ ಬಂದಿದ್ದೀವಿ.
ನೀವ್ ಹೇಳ್ತಾ ಇರೋದು ಟೋಟಲ್ ಆಗಿ ಜನಕ್ಕೆ ಒಂದು ಅವೇರ್ನೆಸ್ ಕ್ರಿಯೇಟ್.
ಅವೇರ್ನೆಸ್, ಟ್ರೆಂಡ್ ನೋಡಿ ಓಟ್ ಹಾಕ್ಬೇಡಿ. ಜಾತ್ರೆಯಲ್ಲಿ ಇರೋರೆಲ್ಲ ಊರ್ ಜನ ಅಲ್ಲ, ಮನೇಲೂ ಜನ ಇರ್ತಾರೆ.
ಒಳ್ಳೆ ವ್ಯಕ್ತಿ ನೋಡಿ ಓಟ್ ಹಾಕಿ,
ಯಾವತ್ತು ಟ್ರೆಂಡ್ ನೋಡಿ ಓಟ್ ಹಾಕ್ಬೇಡಿ, ಫ್ಲೆಕ್ಸ್ ನೋಡಿ ಓಟ್ ಹಾಕ್ಬೇಡಿ. ಹಿಂದೆ ಅದ್ಭುತವಾದ ಶಕ್ತಿಗಳು ಇರುತ್ತೆ, ವಿವೇಕರ ಜನ ಇರ್ತಾರೆ. ನೀವು ವಿವೇಕಿಗಳಾಗಿ
ಅಂತವ್ರು ಓಟ್ ಹಾಕಿ ಅಂತ.
ನೋಡಿ ಸರ್, ನಮ್ಮ ಮನೆಗೆ ಕಳ್ತನ ಮಾಡಕ್ ಬಂದಿದ್ದಾರೆ, 50,000 1 ಲಕ್ಷ ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈಗ. ನಮ್ದು ತಲಾದಾಯ ಎಷ್ಟಿದೆ ಗೊತ್ತಾ ಸರ್? ಬೆಂಗಳೂರು ಗ್ರಾಮಾಂತರ ಕರ್ನಾಟಕದ್ದು 2000 ಹತ್ತತ್ರ ತಲಾ ಆದಾಯ ಇದೆ.
ಓಕೆ.
ಅವ್ರು ಬಂದು ಈ ಯೋಜನೆಗಳಿಂದಾಗಿ ನಮ್ಗೆ ಟ್ಯಾಕ್ಸ್ ಹಾಕ್ತಾರೆ. ತಲಾ ಆದಾಯದಲ್ಲಿ ನಮ್ದು 1 ಲಕ್ಷಕ್ಕಿಂತ ಮೇಲೆ ವಾಪಸ್ ಅವರೇ ತಗೊಂಡೋಗ್ಬಿಡ್ತಾರೆ. ಅದೇ ಸಚಿವ ಅಧಿಕಾರ ಇದ್ರೆ ಏನಾಗುತ್ತೆ, ನಮ್ಮ ತಲಾ ಆದಾಯ ನಮ್ಮ ಹತ್ರ ಉಳಿತದೆ, ಯೋಜನೆಯನ್ನು ಕರೆಕ್ಟ್ ಆಗಿ.
ಓಕೆ.
ತಲಾ ಆದಾಯ ಜಾಸ್ತಿ ಆಗ್ಬೇಕು, ದೇಶದ ಅಭಿವೃದ್ಧಿ ಆಗ್ಬೇಕು ಅಂತ ಅಂದ್ರೆ ನಾವು ಈ ವೋಟ್ ಕೊಡ್ತಾರೆ ನೋಡಿ, ಈ ಟ್ರೆಂಡ್ ಕ್ರಿಯೇಟ್ ಮಾಡ್ತಾರೆ ನೋಡಿ, ಈ ಬ್ಯಾನರ್ ಹಾಕ್ತಾರೆ ನೋಡಿ, ಬ್ಯಾನರ್ ಹಾಕ್ಬೇಕು, ಒಂದು ಕಾರ್ಯಕ್ರಮ ಒಂದು ಬ್ಯಾನರ್ ಹಾಕ್ಬೇಕು, ಒಂದು ರಸ್ತೆ ತಗೋ ಒಂದು ಬ್ಯಾನರ್ ಹಾಕ್ಬೇಕು.
ಹ್ಮ್
ನೀವೇ ನೋಡಿ, ನೆಲಮಂಗಲ ಸರಣಿ ಸಾಲಂಗಡಿ ಮೇಲೆಲ್ಲ ಹಾಕಿದ್ದಾರೆ.
ಹ್ಮ್
ತಾಲೂಕ್ ಆಫೀಸ್ ಬಂದು ಇವ್ರದ್ದೇ, ತಾಲೂಕ್ ಆಫೀಸು ಇವ್ರದ್ದು, ಇವರೇ ಕೊಂಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ತಾಲೂಕ್ ಆಫೀಸು ಸಾರ್ವಜನಿಕರ ಆಸ್ತಿ, ಎಲ್ಲಾರ್ದು ಅವ್ರದ್ದೇ, ಎಲ್ಲ ಮೇಲೂ ಅವ್ರದ್ದೇ.
ಹ್ಮ್ ಹ್ಮ್
ಸರ್, ನಿನ್ನೆ ಇಲ್ಲಿ ಫಂಕ್ಷನ್ ಮಾಡಿದ್ವಿ, ನಮ್ಮ ಟೆಂಟ್, ನಿನ್ನೆ ಇಲ್ಲಿ ಟೆಂಟ್ ಒಂದು ಉಚಿತ ಕಣ್ಣಿನ ತಪಾಸಣೆ ಇತ್ತು, ಅದನ್ನ ಟೆಂಟ್ ಬಂದು ಪೊಲೀಸ್ ಬಂದು ಕಂಪ್ಲೇಂಟ್ ಕೊಟ್ಟು ತೆಗಿಸ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಈ ತರ ಒಂದು ಸಣ್ಣ ಪಕ್ಷಕ್ಕೆ, ಬೆಳೆಯುವಂತ ಪಕ್ಷಕ್ಕೆ, ನಾಗರಿಕ ಕಡೆ ಕೆಲಸ ಮಾಡುವಂತ ಪಕ್ಷಕ್ಕೆ ಈ ತರ ಮಾಡೋ ಕೆಲಸನ ಸರ್ ಇದು?
ಹ್ಮ್ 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 ಹ್ಮ್
ನೀವು ಇವತ್ತು 5 ಕೋಟಿ 10 ಕೋಟಿ ಮನೆ ಕಟ್ಟಿರ್ಬೋದು, ನಾವು 5 ಕೋಟಿ ಜನ ಸಂಪಾದನೆ ಮಾಡುವಂತ ವ್ಯಕ್ತಿತ್ವನ ಬೆಳೆಸ್ಕೊಂಡಿದ್ವಿ.
ಹ್ಮ್.
ನಾವು ಜನ ಸಂಪರ್ಕ ಮಾಡ್ತೀವಿ, ಜನನ ಬೆಳೆಸ್ತೀವಿ, ಜನರ ಬಗ್ಗೆ ಅವೇರ್ನೆಸ್ ಕೊಡ್ತೀವಿ ಸರ್.
ಓಕೆ, ಅಂದ್ರೆ ಈಗ ಮೇನ್ ವಿಷಯಕ್ಕೆ ಬರೋಣ. 869 ಕೋಟಿದು, 869 ಕೋಟಿನಲ್ಲಿ ಲೆಕ್ಕಾಚಾರದ ಪ್ರಕಾರ ಒಂದು 150 ಕೋಟಿ ಏನಿದೆ ರಸ್ತೆ ಕಾಮಗಾರಿ, ಅದೊಂದೇ ಒಳ್ಳೆ ಕೆಲಸ.
ಅದು ಯಾಕೆ ಅದಾಗ್ಬೋದು ಅಂತ ಹೇಳ್ತೀನಿ ಅಂದ್ರೆ, ಅದು ಆ ರಸ್ತೆನಲ್ಲಿ ಆಗುತ್ತೆ, ಅಲ್ಲಿ ಎಲ್ಲಾರ್ಗು ಸಮಜಾಯಿಸಿ ಮಾಡ್ಬೇಕಾಗುತ್ತೆ, ಎಲ್ಲಾರ್ಗು ಅದನ್ನ
ಕೇಳ್ತಾರೆ.
ಕೇಳ್ತಾರೆ.
ಹ್ಮ್
ಸರಿಯಾಗಿ ರಸ್ತೆ ಮಾಡಿರ್ತಾರೆ, 6 ತಿಂಗಳು ಕಿತ್ತೋದ್ರೆ MLA ಮರ್ಯಾದೆ ಹೋಯ್ತು, ಅಲ್ಲಿ ಹೋದ್ರೆ ಕಾಂಟ್ರಾಕ್ಟ್ ಮರ್ಯಾದೆ ಹೋಯ್ತು.
ಹ್ಮ್
ಹಾಗೇನ್ ಮಾಡ್ತಾರೆ, ಅಲ್ಲಿ ಸ್ವಲ್ಪ ಕೆಲಸ ಆಗುತ್ತೆ, ಅಲ್ಲೂ ಭ್ರಷ್ಟಾಚಾರ ಇದ್ದೇ ಇರುತ್ತೆ.
ಹ್ಮ್
ಆಮ್ ಆದ್ಮಿ ಪಾರ್ಟಿ ನಮ್ಮ ಪಕ್ಷ ಅಲ್ಲ, ನಿಮ್ಮೆಲ್ಲರ ಪಕ್ಷ, ನಿಮ್ಮ ಪ್ರೀತಿ ಪಾತ್ರವಾದ ಪಕ್ಷ, ಜನಸಾಮಾನ್ಯರ ಪಕ್ಷ.
ಹ್ಮ್ ಹ್ಮ್
ಈ 5% ಜನದ ಪಕ್ಷ ಅಲ್ಲ ಅದು.
ಹ್ಮ್
5% ಜನ, 5% ಜನ ಯಾರು ಸರ್?
ಹ್ಮ್
ಎಲ್ಲ ರಾಜಕೀಯ ಕಾರ್ಯಕರ್ತರು, ಇಂಡಸ್ಟ್ರಿಯಲಿಸ್ಟು. ಇವತ್ತು ಕೇಂದ್ರ ಸರ್ಕಾರ ಪೂರ್ತಿ ಪ್ರಮಾಣ ಕೆಲಸ ಮಾಡ್ತಾ ಇರೋದು 5% ಜನಕ್ಕೆ. ಇವರು 25-30 ವರ್ಷದಿಂದ ಮಾಡಿರೋ ಕೆಲಸನ ನಮ್ಮ ಆಮ್ ಆದ್ಮಿ ಪಾರ್ಟಿ ಒಂದೇ ಸಲ ಮಾಡಿ ತೋರಿಸುತ್ತೆ.
ಹ್ಮ್
ಯಾವ ಅಧಿಕಾರಿ ಇವತ್ತು ಕೆಲಸ ಹೋದ್ರು ಕೂಡ ಅವರೇ ಬರ್ಮಾಡ್ಕೊಂಡು ನಿಮ್ ಕೆಲಸ ಮಾಡ್ಕೊಡ್ಬೇಕು.
ಹ್ಮ್ ಹ್ಮ್
ಆ ತರ ನೀವು ಹುಡಿಕೊಂಡು ಹೋಗ್ತೀರಾ, ರೆಕಮೆಂಡ್ ಮಾಡ್ತೀರಾ. ಹಳ್ಳಿ ಜನಗಳು ಏನ್ ಗೊತ್ತಾ ಸರ್, ರಾಜಕೀಯ ಕಾರ್ಯಕ್ರಮ ಹಿಂದೆ ಬಿದ್ದಿರ್ತಾರೆ ಅಂದ್ರೆ, ಅವ್ರಂದ್ರೆ ಹೋದ್ರೆ ತಾಲೂಕು ಆಫೀಸಲ್ಲಿ ಕೆಲಸ ಆಗುತ್ತೆ, ಅವ್ರ ಹಿಂದೆ ಹೋದ್ರೆ ಪೊಲೀಸ್ ರೆಕಮೆಂಡ್ ಆಗುತ್ತೆ, ಅವ್ರ ಹಿಂದೆ ಹೋದ್ರೆ ಒಂದು DC ಕೆಲಸ ಆಗುತ್ತೆ.
ಹ್ಮ್ ಹ್ಮ್
ಆ ಉದ್ದೇಶ ಇಟ್ಕೊಂಡು ಕಾರ್ಯಕರ್ತರು ಏನ್ ಗೊತ್ತಾ, ಆ ಲೀಡರ್ ಹಿಂದೆ ಬೀಳ್ತಾರೆ. ಇವಾಗ ನೆಲಮಂಗಲದಲ್ಲಿ ಪುರಸಭಾ ಅಧ್ಯಕ್ಷರು ಎಲ್ಲರಿಗೂ ಪರಿಚಯ, ಅವ್ನು ಹಿಡ್ಕೊಂಡು ಹೋದ್ರೆ ಕೆಲಸ ಆಗುತ್ತೆ ಅಂತ ಅವ್ರ ದುಂಬಾಗಿಲು, ಅವ್ರ ಹೆಸರು ಅವ್ರದ್ದೊಂದು ಫೋಟೋ ಹಾಕೊಂಡು ಬ್ಯಾನರ್ ಹಾಕ್ಸಂತಾರೆ.
ಹ್ಮ್ ಹ್ಮ್
ಬೇಡ, ಆಮ್ ಆದ್ಮಿ ಪಾರ್ಟಿಯಿಂದ ಬನ್ನಿ, ನಾವು ಹೋರಾಡಿ ಮಾಡಿ ಕೆಲಸ ತಗೊಳ್ಳೋಣ.
ಹ್ಮ್
ಯಾರೊಬ್ಬ ಹಂಗಿನಿಂದ ಕೆಲಸ ಮಾಡ್ಕೊಂಬೇಡಿ ನೀವು. ಪ್ರತಿಯೊಬ್ಬರು ಜನ ಬನ್ನಿ, ಯಾಕೆ ಕೆಲಸ ಮಾಡ್ಕೊಡೋದ ಕೇಳಲ್ಲ.
ಹ್ಮ್
ಇವತ್ತು ಪ್ರೋಟೋಕಾಲ್ ಇರುತ್ತೆ ಅವ್ರದ್ದು. ಇವತ್ತೇನೋ ಒಂದು ಅರ್ಜಿ ಕೊಟ್ಟಿರ್ತೀವಿ, ಇವತ್ತೇ ಆಗಲ್ಲ ಅಂತ ಆಗಲ್ಲ. ಯಾಕಂದ್ರೆ ಅದಕ್ಕೆ ಮುಂಚೆನೆ ಜನ ಅರ್ಜಿ ಕೊಟ್ಟಿರ್ತಾರೆ. ಅಧಿಕಾರಿಗಳಿಗೂ ಟೈಮ್ ಅವಕಾಶ ಕೊಡೋಣ, ಒಂದ್ 2-3 ದಿವಸ ಕಾದ್ಬಿಟ್ಟು ಕೆಲಸ ಮಾಡಿಸ್ಕೊಡೋಣ. ಒಂದೇ ದಿವಸ ಕೆಲಸ ಆಗ್ಬೇಕು ಅಂತ ನಾಗರಿಕರು ಪಟ್ಟಿ ಹಿಡಿಬಾರ್ದು. ನಾಗರಿಕರು ಕೂಡ ತಾಳ್ಮೆಯಿಂದ ಅಧಿಕಾರಿ ವರ್ಗದ ಜೊತೆಗೆ ಸ್ಪಂದನೆ ಮಾಡಿ ನಮ್ಮ ಕೆಲಸಗಳನ್ನ ಪಡಿಬೇಕು.
ಹ್ಮ್.
ಬೆಳಿಗ್ಗೆ ಎದ್ದು ಊರೂರು ತಿರುಗಬೇಕು ಸರ್, ಮನೆ ಮನೆಗೆ ಹೋಗ್ಬೇಕು. ಲೀಡರ್ ತಗೋಬೇಡಿ ನೀವು, ಯಾರೇ ಲೀಡರ್ನ ಕರ್ಕೊಂಡು ಹೋಗ್ಬೇಡಿ ನೀವು. ನೀವು ಖುದ್ದಾಗೆ ಯಾರಿಗೂ ಪ್ರೋಗ್ರಾಮ್ ಅನೌನ್ಸ್ ಮಾಡ್ದಾನೆ ಆ ಊರಿಗೆ ಹೋಗಿ, ಅಮ್ಮ ನಮ್ಮ MLA ನಾನು ಬಂದಿದ್ದೀನಿ ಒಂದಿಬ್ಬರ ಜೊತೆಗೆ, ನಿಮ್ದೇನೋ ತೊಂದರೆ ಇದೆ ಅಂತ ಕೇಳಿ. ಅದು ರಿಯಲ್ MLA. ಅಲ್ಲಿ ಹೋಗ್ತೀನಿ ಕಣೋ, ನೀನು ಪಂಚಾಯತಿ ಅಧ್ಯಕ್ಷ ಬಾ, ನೆಲಮಂಗಲದಿಂದ 20 ಲೀಟರ್ ಬಾ, ಅದಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಒಬ್ಬರೇ MLA ಒಬ್ಬ ಮನೆಗೆ ಹೋಗ್ತೀರಾ ನೋಡಿ, ಒಂದು ಊರಿಗೆ ಹೋಗ್ತೀರಾ, ಅಮ್ಮ ನಿಂದೇನ್ ತೊಂದರೆ, ನಿಂದೇನ್ ತೊಂದರೆ, ನಿನ್ಗೇನೋ ಸಮಸ್ಯೆ ಇದೆಯಾ? ಅವಾಗ ಆ ತರ ಯಾವಾಗ ಬರ್ತದೆ, ಆವಾಗ ಈ ದೇಶ ಉದ್ಧಾರ ಆಗುತ್ತೆ. ನೀವು ಟ್ರೆಂಡ್ ಇಟ್ಕೊಂಡು ಒಂದು ಗುಂಪು ಕಟ್ಕೊಂಡು ರಾಜಕೀಯ ಮಾಡ್ತೀರಾ ಅಂತ ಅಂದ್ರೆ, ಇವತ್ತು ನೀವು 3,000 4,000 ಕೊಟ್ಟು ಓಟ್ ಗೆದ್ದಿರೋದು ಗೊತ್ತಿದೆ ಜನಕ್ಕೆ, ಎಲ್ಲ ಜನಕ್ಕೂ ಗೊತ್ತಿದೆ, ನಾನು ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ನಿಮ್ಗೆ ಯಾರು ಬೇಕು ಆ ಕ್ಷೇತ್ರದಲ್ಲಿ ನಾವು ನಿಲ್ಲಿಸಿದ ಜಾಗದಲ್ಲಿ ನೀವು ಓಟ್ ಹಾಕ್ಬೇಕಾ ಬಿಡ್ಬೇಕಾ ಅದು ನಿಮ್ಮ ಸ್ವಂತ ಇಚ್ಛೆ. ನಾವು ಶಾಮೀಲಾಗಿರೋದು ಮೋದಿಯವ್ರನ್ನ ದೂರ ಇಡಕ್ಕಷ್ಟೇ.
ಓಕೆ, ಆ ವಿಷಯಗಳು ಮುಂದೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸದ್ಯಕ್ಕೆ ನಾವು
ಅಲ್ಲಲ್ಲ, ಅದೊಂದು ತಪ್ಪು ಇದೆ ಅಂತ ಅರವಿಂದ ಕೇಜ್ರಿವಾಲ್ ಬಗ್ಗೆ ಜನಕ್ಕೆ ಅರಿವಿದೆ. ಅವ್ರು ಯಾಕೆ NDA ಮಾಡ್ಕೊಂಡ್ರು ಅಂತಂದ್ರೆ, ನಮ್ಗೆ ಸಂವಿಧಾನಗಳು ಒಂದೊಂದೇ ಬದಲಾವಣೆ ಆಗ್ತಾ ಇದೆ. ನೋಡಿ, ಡೆಲ್ಲಿಗೆ ಕೊಟ್ಟಿದ್ದಂತ ಸ್ವಾಯತ್ತತೆಯನ್ನ ಕಿತ್ಕೊಂಡ್ರಲ್ಲ, ಈಗ ಸುಮ್ಮನೆ ನಾಮಕಾವಸ್ಥೆ ಕೂತ್ಕೊಬೇಕು. ಅವನ್ನೆಲ್ಲ ಬದಲಾವಣೆ ಮಾಡಿದ್ರು. ಬದಲಾವಣೆ ಮಾಡೋಕ್ಕೆ ಸಂಸತ್ತಲ್ಲಿ ನಾವು ಹೋರಾಟ ಮಾಡ್ಬೇಕು, ವಿರೋಧ ಪಕ್ಷ ಸಹಾಯ ಬೇಕು. ಸಹಾಯ ಬೇಕಂದ್ರೆ ನಮ್ಗೆ ಸಂಸತ್ತಲ್ಲಿ ಬೆಂಬಲ ಬೇಕಾದ್ರೆ ನಾವು ಈಗಲೇ ಬೆಳೆದಿಲ್ಲ. ನಮ್ಮ ಡೆಲ್ಲಿ ಸರ್ಕಾರದ ಯೋಜನೆಗಳ ಕಾಪಿ ಮಾಡ್ಕೊಂಡು ಬೇರೆಯವರು ಬೊಗಳ್ತಾ ಇದ್ದಾರೆ.
ಓಕೆ.
ಸಾರು ಪರಿವರ್ತನೆ ಅಂತ ಒಂದು NGO open ಮಾಡಿ ಅದರಲ್ಲಿ RTIನ ತಂದಿದ್ದು, ರೈಟ್ ಫಾರ್ ಇನ್ಫಾರ್ಮೇಶನ್ ತಂದಿದ್ದು ನಮ್ಮ ಅರವಿಂದ ಕೇಜ್ರಿವಾಲ್ ಅವರು. ಇವತ್ತೇನು RTIಗಳ ಏನೇನು ಹೋರಾಟ ನಡೀತಿದೆ ಅದಕ್ಕೆಲ್ಲ ಶಕ್ತಿ ತುಂಬಿದವರು ನಮ್ಮ ಅರವಿಂದ ಕೇಜ್ರಿವಾಲ್ ಅವರು.
ಓಕೆ.
ಲೋಕಪಾಲ್ ಮಸೂದೆಗೆ ಮೊದಲನೇ ಚಾಲನೆ ಕೊಟ್ಟವರು ಅಣ್ಣಾಚಾರ್ಯ ಜೊತೆಗೆ ಸೇರ್ಕೊಂಡು, ಜೊತೆಗೆ ಅಣ್ಣಾಚಾರ್ಯರ ಜೊತೆಗೆ ಫಸ್ಟ್ ಒಗ್ಗೂಡಿದವರು. ಅಣ್ಣಾ ಆಚಾರ್ಯರು ರಾಜಕೀಯ ಪಕ್ಷನ ಬರಲ್ಲ ಅಂತ ಹೇಳಿದ್ರಷ್ಟೇ.
ಅದು ನೆಕ್ಸ್ಟ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾಕೆಂದ್ರೆ ಆಮ್ ಆದ್ಮಿ ಪಾರ್ಟಿದು ಆಮ್ ಆದ್ಮಿ ಪಾರ್ಟಿದು ಅಭಿವೃದ್ಧಿ ಏನ್ ಪ್ಲಾನ್ ಇದೆ, ಈಗ ಹೇಳಿದ್ರಿ ಆರೋಗ್ಯ ಕೇಂದ್ರ ಒಂದ್ ನಡೀತಾ ಇದೆ, ಜನ ಸೇವಾ ಕೇಂದ್ರ, ಜಾಗೃತಿ ಕೇಂದ್ರ, ಈ ತರದೆಲ್ಲ ಇದೆ.
ನಿರಂತರವಾಗಿ ನೀವು ಬಂದು
ಆ ವಿಷಯಗಳನ್ನ ಮುಂದೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸದ್ಯಕ್ಕೆ ಈಗ ನಡೆದಿರುವಂತ ಪ್ರೋಗ್ರಾಮ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದ್ರಲ್ಲಿ ಏನು ಅಂದ್ರೆ ಕರೆಕ್ಟ್ ಆಗಿ 150 ಕೋಟಿ ಯೂಸ್ ಆಗ್ಬೋದು, ಇನ್ನು ಉಳಿದಿದ್ದೆಲ್ಲ ಅದೇನೋ
150 ಕೋಟಿ ಯೂಸ್ ಆಗ್ಬೋದು. ಅದು ಎಲೆಕ್ಟ್ರಿಫಿಕೇಶನ್, ಅದು ರಿಸೀವಿಂಗ್ ಸ್ಟೇಷನ್ ಮಾಡ್ತಾ ಇದಾರೆ, ಅದು ಕರ್ನಾಟಕದ ಆಸ್ತಿ, ಅದು ನೆಲಮಂಗಲದಲ್ಲಿ ಮಾಡ್ತಾ ಇದ್ದಾರೆ. ಇದು ತಪ್ಪು ಅಡ್ವರ್ಟೈಸ್ಮೆಂಟ್, ಇದು ನಾನು ಖಂಡಿಸ್ತೀನಿ.
ಓಕೆ.
ಇದು ರಿಸೀವಿಂಗ್ ಸ್ಟೇಷನ್, ರಿಸೀವಿಂಗ್ ಸ್ಟೇಷನ್ ನೆಲಮಂಗಲಕ್ಕೆ ಹೆಂಗೆ ಅದು 220 ಕೋಟಿದು ಹೆಂಗೆ ಯೂಸ್ ಆಗುತ್ತೆ, ಅದನ್ನೇ ಸಮಜಾಯಿಸಿ ಕೊಡ್ಲಿ ಅದು.
ಓಕೆ ಓಕೆ, ಇಂಥ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ ಸರ್ ಮುಂದಿನ ದಿನಗಳಲ್ಲಿ. ಈಗ ಸದ್ಯಕ್ಕೆ ಈ ವಿಷಯಗಳು ಡಿಸ್ಕಸ್ ಮಾಡಿದ್ದೀವಿ. ಇನ್ನು ಉಳಿದಿದ್ದು ಆರೋಗ್ಯದ ಬಗ್ಗೆ, ಇನ್ನ ಇದ್ರ ಬಗ್ಗೆ ಎಲ್ಲ ಮುಂದಿನ ಪ್ರೋಗ್ರಾಮ್ ಅಲ್ಲಿ ಡಿಸ್ಕಸ್ ಮಾಡೋಣ sir. Thank you sir.
Thank you sir, thank you.